ಅಣ್ಣ ನಮಸ್ಕಾರ, ನಿಮ್ಮ ಹೆಸರು?
ಹಾಂ ನಮಸ್ಕಾರ ಸರ್. ಈಶಪ್ಪ ರೀ, ಈಶಪ್ಪ ಗುಡ್ಲಾನೂರು ರೀ, ಹಲಿಗೇರಿ.
ಈಶಪ್ಪ ಗುಡ್ಲಾನೂರು. ಯಾವ ಊರು ಸರ?
ಹಲಿಗೇರಿ ಸರ್, ಹಲಿಗೇರಿ.
ಹಲಗೇರಿ.
ಹಾಂ ಹಾಂ ಕೊಪ್ಪಳ ಜಿಲ್ಲೆ ರೀ.
ಯಾವ ಜಿಲ್ಲಾ ಬರುತ್ತೆ ರೀ? ಕೊಪ್ಪಳ ಜಿಲ್ಲಾ, ಕೊಪ್ಪಳ ತಾಲೂಕು ಬರುತ್ತೆ ರೀ.
ಹಾಂ ಕೊಪ್ಪಳ ತಾಲೂಕು ರೀ.
ಹಾಂ,
ಇದು ಹೊಡೆದು ಎಂಟು ದಿನ ಆಯ್ತು ಸರ.
ಎಂಟು ದಿವಸ ಆಗೈತೆ ರೀ.
ಹಾಂ, ಎಂಟು ದಿನ ಆಗೈತೆ ರೀ.
ಏನು ಸರ್ ಅದು ಹೆಸರು?
ಇದು ಭಾರತ್ ಕಂಪ್ನಿ ರೀ.
ಹ್ಞೂ ರೀ.
ಇದು ಕೀಡಿ ಇತ್ತು ರೀ. ಇದು ಕೀಡಿ ಇತ್ತಲ್ಲ ರೀ, ಇದೆಲ್ಲ ಕಂಟ್ರೋಲ್ ಆಗಿ ಸುಳಿ ಒಳ್ಳೆ ಚಲೋ ಬಂದೈತೆ ರೀ ಸರ್.
ಹ್ಞೂ, ಸುಳ್ಳು ಯಾವ ಬೆಳೆಗೆ ಹೊಡೆದಿರಿ ಅದನ್ನು?
ಮೆಕ್ಕೆಜೋಳ ಹೊಡೆದೇವ್ರಿ ಸರ್.
ಮೆಕ್ಕೆಜೋಳ ಬೆಳೆಗೆ ಹೊಡೆದಿರಿ.
ಹಾಂ, ಮೆಕ್ಕೆಜೋಳ ಬೆಳೆ ಹೊಡೆದೇವೆ.
BOACH ಅಂತಂದ್ರಿ ಅದರ ಹೆಸರು.
ಬಂತು.
ಎಂಟು ದಿವಸ ಆಗೈತೆ ರೀ ಈಗ ನೀವು ಸ್ಪ್ರೇ.
ಹಾಂ, ಎಂಟು ದಿನ ಆಗೈತೆ ಸರ್, ಎಂಟು ದಿನ ಆಗೈತೆ.
ಎಂಟು ದಿವ್ಸದಾಗ ಏನು ಬದಲಾವಣೆ ಅನ್ಸುತ್ತೆ ಸರ್ ನಿಮಗೆ?
ಎಲ್ಲ ಸುಳಿ ಕಿತ್ತು ಬಿಟ್ಟೈತೆ ಸರ್.
ಹ್ಞೂ ರೀ,
ಎಲ್ಲ ಹೊಸ ಸುಳಿ ಬಂದೈತಿ ಈಗ.
ಹೊಸ ಸುಳಿ ಬಂದದ.
ಮೊದ್ಲಾಗ ಎಲ್ಲ ತಿಂದ್ಬಿಟ್ಟತ್ತೆ ರೀ ಇದು.
ಹಾಂ,
ತಿಂದ ಮೇಲೆ ಹೊಸ ಸುಳಿ ಅಗದಿ ಬೆಸ್ಟ್ ಬಂದೈತೆ ಸರ್ ಇದು.
ಒಂದೇ ಸರಿ ಸ್ಪ್ರೇ ಮಾಡಿರಿ.
ಹಾಂ, ಒಂದು ಇದಕ್ಕೆ ಕರೆಕ್ಟ್ ಬಂದೈತೆ ಸರ್.
ಸ್ಪ್ರೇ ಮಾಡಿದ್ದು ತೋರಿಸ್ತೀರಾ ಸರ್ ಯಾವ ರೀತಿ ಕಂಟ್ರೋಲ್ ಆಗೈತೆ ಅಂತೇಳಿ?
ಹಾಂ, ಇಲ್ಲಿ ನೋಡಿ ಸರ್, ಇದು ಎಲ್ಲ ಹೊಸ ಸುಳಿ ಬಂದ್ಬಿಟ್ಟೈತೆ ಸರ್ ಇದು.
ಹ್ಞೂ
ಎಲ್ಲ ಇದು ಎಲ್ಲ ಹೊಸ ಚಿಗುರು ಬಂದೈತೆ ರೀ ಈಗ.
ಹ್ಞೂ ಇದು ಹಳೆ ಎಲೆ ತಿಂದಿದ್ದು.
ಹಾಂ, ಇದೆಲ್ಲ ಹಳೆ ಎಲೆ ರೀ ತಿಂದದ್ದು.
ಹ್ಞೂ, ಈಗ ಒಳ್ಳೆ ಹೊಸ ಸುಳಿ ಇಡಾಕತ್ತೈತಿ.
ಈಗ ಇದು ಹೊಸ ಎಲೆ, ಹೊಸ ಸುಳಿ ಇಡಕತೈತೆ ರೀ ಈಗ ಇದು ಎಲ್ಲ.
ಹ್ಞೂ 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 ಎಷ್ಟು ದಿವ್ಸದ ಐತ್ರಿ ಮೆಕ್ಕೆಜೋಳ ಇದು?
ಇದು ಇಪ್ಪತ್ತೈದು ದಿನದ ಐತಿ ನೋಡಿರಿ.
ಇಪ್ಪತ್ತೈದು ದಿವಸದ್ದು.
ಹಾಂ
ರೈತ ಬಾಂಧವರೇ, ನೀವು ಗಮನಿಸ್ಬೋದು, ಇಲ್ಲಿ ಇವರು ಸ್ಪ್ರೇ ಮಾಡಿ ಎಂಟು ದಿವಸ ಆಗಿದೆ.
ಹಾಂ ಹಾಂ
ಇಲ್ಲಿ ನೋಡಿ, ಇಲ್ಲೆಲ್ಲ ಹಳೆ ಎಲೆ ಎಲ್ಲ ಇದೆ, ಎಲೆ ತಿಂದಿದ್ದು.
ಹಾಂ ಹಾಂ
ನಾವು ಎಂಟು ದಿವಸದಿಂದ ಇವರಿಗೆ ಸ್ಪ್ರೇ ಮಾಡಿಸಿದ್ವಿ.
ಹಾಂ
ಎಲ್ಲ ಮೆಕ್ಕೆಜೋಳ ಸುಳಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಹುಳುಗಳು ಸತ್ತಿವೆ. ಇಲ್ಲಿ ನೋಡ್ಬೋದು, ಇದೆಲ್ಲ ಹಳೆ ಎಲೆ, ಹೊಸ ಚಿಗುರು ಬಂದತ್ರಿ.
ಹೊಸ ಚಿಗುರು ಬಂದ್ಬಿಟ್ಟೈತೆ ಅದೇ.
ನೀವು ಇದ್ರ ಬಗ್ಗೆ ಅಭಿಪ್ರಾಯ ಏನು ಹೇಳ್ತೀರಿ ಸರ್ ಬೇರೆ ರೈತರಿಗೆ?
ಅಗದಿ ಚಲೋ ಬ ಬರ್ತದೆ ಇದು ಚಲೋ ಅದ ಸರ್.
ಅಗದಿ ಚಲೋ ಬರುತ್ತೆ ರೀ, ಬೇರೆ ರೈತರು ಬಳಸ್ಬೋದು ಇದನ್ನು.
ಹಾಂ, ಚಲೋ ಬಳಸ್ಬೋದು ಸರ್, ಹೊಡಿಬೋದು ರೀ ಎಲ್ಲರೂ.
ಹಾಂ,
ಹೊಡೆದ್ರೆ ಅಗದಿ ಚೆನ್ನಾಗಿ ಮೆಕ್ಕೆಜೋಳ ಆಗತ್ತೆ ರೀ.
ಒಂದು ಎಕರೆಗೆ ಎಷ್ಟು ಕ್ಯಾನ್ ಮಾಡ್ತೀರಿ ಇದನ್ನು?
ಇದನ್ನು ಎಂಟು ಕ್ಯಾನ್ ಮಾಡೀವಿ ನೋಡಿ.
ಎಂಟು ಕ್ಯಾನ್ ಮಾಡಿರಿ.
ಹಾಂ, ಎಂಟು ಕ್ಯಾನ್.
ರೈತ ಬಾಂಧವರೇ, ಇದು BOACH ಪೌಡ್ರ್ ನಮ್ಮದು. ಎಂಟು ಕ್ಯಾನ್ ಮಾಡಿದಾರೆ ಅವರು. ಮುನ್ನೂರು ಗ್ರಾಮು, ಎಂಟರಿಂದ ಹತ್ತು ಕ್ಯಾನು. ನೀವು ಯಾವುದೇ ಕಳೆನಾಶಕ ಆಯಿತು ಏನೋ ಸ್ಪ್ರೇ ಮಾಡ್ತಿರುವಾಗ ಇದನ್ನು ನೀವು ಸ್ಪ್ರೇ ಮಾಡೋ ವಿಧಾನ ಹೇಗಂದರೆ, ನೀವು ಯಾವ ರೀತಿ ಸ್ಪ್ರೇ ಮಾಡಿರಿ ಸರ್ ವಿಧಾನ ಇದನ್ನು?
ಇದನ್ನು ನಾವು ಹಂಗೆ ಹೊಡೆದು ಎಲ್ಲ ಇದನ್ನು ಮಾಡೀವಿ ಸರ್.
ಸುಳ್ಯಾಗ ನೀರು ಇಳಿಯಂಗೆ ಹೊಡೆದಿರಿ ನೀವು.
ಹಾಂ, ನೀರು ಹಂಗೆ ಹೊಡೆದೀವಿ.
ಅದು ಎಲೆ ಮೇಲೆ ಬಿದ್ದರೆ ಕೆಲಸ ಆಗಲ್ಲ, ಮೇನ್ ಸು ಹುಳ ಇರೋದು ಸುಳಿಯಲ್ಲಿರುತ್ತೆ.
ಸುಳಿಯಲ್ಲಿ.
ಅವ್ರಿಗೆ ಅದೇ ರೀತಿ ಹೇಳಿದ್ವಿ, ಸುಳಿಯಲ್ಲಿ ನೀರು ತುಂಬುವ ಹಾಗೆ ನಿಧಾನ ರೀತಿ ಚಾರ್ಜರ್ ಪಂಪ್ಲೇ ಸ್ಪ್ರೇ ಮಾಡು ಅಂತ ಹೇಳಿದ್ವಿ. ಅವ್ರದ್ದು ಪೆಟ್ರೋಲ್ ಪಂಪ್ ಇತ್ತು, ಪೆಟ್ರೋಲ್ ಪಂಪ್ಲಿ ನಿಧಾನವಾಗಿ ಸ್ಪ್ರೇ ಮಾಡಿದರು.
ಹಾಂ
ಸ್ಪ್ರೇ ಮಾಡಿದ್ರೆ ಹುಳ ಎಲ್ಲ ಸತ್ತೋಗಿದೆ. ಇವಾಗ ಎಂಟು ದಿವಸ ಆಗಿದೆ ಆಲ್ರೆಡಿ.
ಹಾಂ
ನೀವು ನೋಡ್ಬೋದು. ಈ BOACH ಒಂದು ಔಷಧ ನಮ್ಮದು ಟ್ರಾ ಟ್ರಾನ್ಸ್ಲಮಿನರ್ ಆ್ಯಕ್ಷನ್ ಒಂದಿದೆ, stomach and contact. Stomach and contact ಅಂದರೆ ಈ ಹುಳ ಈ ಈ ಔಷಧ ಎಲೆ ಮೇಲೆ ಸ್ಪ್ರೇ ಮಾಡ್ತಿರಲ್ಲ, ಎಲೆ ಮೇಲೆ ಸ್ಪ್ರೇ ಮಾಡಿದ ಮೇಲೆ ಆ ಹುಳ ಎಲೆನ ತಿಂದ ತಕ್ಷಣ ಆ ಹುಳ ಸಾಯುತ್ತೆ.
ಹ್ಞೂ
ಸ್ಟಮಕ್ ಆ್ಯಕ್ಷನ್ ಅಂತ ಹೇಳ್ತೀವಿ. ಆ ಎಲೆ ಆ ಹುಳದ ಹೊಟ್ಟೆ ಸೇರಿದ ಮೇಲೆ ಆ ಹುಳ ಸಾಯುತ್ತೆ. ನೀವು ಇದನ್ನು ದೀರ್ಘಾವಧಿಯವರೆಗೆ ಓಸೈಡಲ್ ಓಸಿಡಲ್ ಆ್ಯಕ್ಷನ್ ಅಂತ ಹೇಳ್ತೀವಿ. ಓಸಿಡಲ್ ಆ್ಯಕ್ಷನ್ ಅಂದರೆ ಇದು ಆ ಹುಳದ ಮೊಟ್ಟೆ ಮತ್ತು ಲಾರ್ವಾ ಯಾವುದೇ ಹಂತದಲ್ಲಿ ಅದು ದೀರ್ಘ ಅದು ಎಲ್ಲ ಸಾಯುತ್ತೆ ಮತ್ತು ದೀರ್ಘಾವಧಿಯವರೆಗೆ ನೀವು ಔಷಧ ಸ್ಪ್ರೇ ಮಾಡೋದನ್ನು ಅವಾಯ್ಡ್ ಮಾಡ್ಬೋದು. ಈ BOACH ಔಷಧನ ಬಳಸಿ ಈಶಪ್ಪ ಇವರ ಹೆಸರು ಈಶಪ್ಪ ತುಪ್ಪದಂತ ಇವರು ಬಳಸಿ ಸದುಪಯೋಗ ಮಾಡ್ಕೊಂಡಿದ್ದಾರೆ. ಎಲ್ಲ ರೈತರು ಇದನ್ನು ಬಳಸಿ ಸದುಪಯೋಗ ಮಾಡ್ಕೋಬೇಕಂತ ಎಲ್ಲ ರೈತರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ನಮಸ್ಕಾರ ಸರ್, ನೀವು ನಿಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.